ನಮಸ್ಕಾರ ಸ್ನೇಹಿತರೆ, TechBond90 tech Guresh Hiremath YouTube ಚಾನಲ್ಗೆ ಸ್ವಾಗತ. ಇವತ್ತೇನಪ್ಪ ಅಂದರೆ ಉಮಂಗ್ ಆ್ಯಪಲ್ಲಿ EPF ಅಂದರೆ ನಿಮ್ಮದು ಏನು PF amount ಐತಿ, ಹೆಂಗೆ ಕ್ಲೇಮ್ ರೈಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಏನಿಲ್ಲ, ಡೈರೆಕ್ಟಾಗಿ ಉಮಂಗ್ ಆ್ಯಪ್ ಓಪನ್ ಮಾಡಿ ಲಾಸ್ಟ್ ಟೈಮ್ ಇದರಲ್ಲಿ ರಿಜಿಸ್ಟ್ರೇಷನ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೈತಿ. ಸೊ ಉಮಂಗ್ ಆ್ಯಪ್ ಓಪನ್ ಮಾಡಿದ್ಮೇಲೆ ಇಲ್ಲಿ ಕೆಳಗಡೆ EPFO ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ಮೇಲೆ
Claim
ನಿಮ್ದು ಏನಿರುತ್ತೆ ಅಂದರೆ ಇಲ್ಲಿ passbook, view passbook, raise claim, raise claim ಅಂತಿದೆ. ಇಲ್ಲಿ ಸ್ಕೀಮ್ ಸರ್ಟಿಫಿಕೇಟ್ 10C ಅಂತ ಬರುತ್ತೆ, ಅದ್ರ ಕೆಳಗಡೆ ರೈಸ್ ಕ್ಲೇಮ್ ಅಂತಿದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ತಮಗೇನಂದರೆ ತಮ್ಮದು UAN number ಏನಿದೆ ಆ UAN number ಹಾಕಬೇಕು. UAN number ಹಾಕಿ ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಕೊಟ್ಟ ಮೇಲೆ OTP generate ಆಗುತ್ತೆ. ಸೊ OTP ಬರುತ್ತೆ, ಆ OTP enter ಮಾಡಬೇಕಾಗತ್ತೆ. ಸಬ್ಮಿಟ್ ಕ್ಲಿಕ್ ಮಾಡಬೇಕು. ಸೊ OTP ಬಂದಿಲ್ಲ. OTP next OTP ಬರಬೇಕಂದ್ರೆ ರೀಸೆಂಡ್ OTP option ಬರ್ಬೇಕಂದ್ರೆ ಅದೇನು 60 ಸೆಕೆಂಡ್ ಇರುತ್ತೆ, ಆ ಸೆಕೆಂಡ್ ಮುಗಿದ ಮೇಲೆ ನಮಗೇನಾಗುತ್ತೆ ಅಂದರೆ ರೀಸೆಂಡ್ OTP option enable ಆಗುತ್ತೆ. ಮತ್ತು ಈಗ ರೀಸೆಂಡ್ OTP ಕೊಡ್ತೀನಿ. ಈಗ OTP ಬಂತು, ಮತ್ತು OTP ಹಾಕ್ತಾಯಿದ್ದೀನಿ. OTP ಆದಮೇಲೆ submit. Sorry, no result returned by the department for the input, please try again ಅಂತ ಬರ್ತಾಯಿದೆ. Raise a claim. So ಇಲ್ಲಿ UAN number ಹಾಕಿದ್ಮೇಲೆ submit. You are trying to login from the new device, please validate OTP ಅಂತ ಹೇಳುತ್ತೆ. ಸೊ ಅಗ್ರಿ ಕೊಡಿ. ಅಂದರೆ ನಾನು ಬೇರೆ ಡಿವೈಸಲ್ಲಿ ಏನಾಗಿದ್ದೀನಿ, ಲಾಗಿನ್ ಆಗಿದ್ದೀನಿ. ಸೊ ಹಾಗಾಗಿ ಒಂದು OTP ಬರ್ತಾ OTP ಹಾಕೋಣ. ಇವಾಗ ಏನೋ ಎರರ್ ಬರುತ್ತಾ ಏನೋ ನೋಡೋಣ. ಎರಡು ಡಿವೈಸ್ ಹಾಕಿರೋದಕ್ಕೆ
1962.
196267 OTP enter ಮಾಡಿದ್ದೀನಿ. ಸೊ ಸೇಮ್ ಅಂದರೆ ಆಲ್ರೆಡಿ ಇನ್ನೊಂದು ಡಿವೈಸಲ್ಲಿ ಇದು ಲಾಗಿನ್ ಇರೋದಕ್ಕೆ ಏನಾಗ್ತಾ ಇದೆ ಅಂದರೆ ಈ ಎರರ್ ಬರ್ತಾ ಇದೆ. ಸೊ ಅದಕ್ಕೆ ಆ ಎರರನ್ನು ಏನು ಮಾಡ್ಬೇಕಂದ್ರೆ ಫಸ್ಟ್ ಆ ಡಿವೈಸಲ್ಲಿ ಲಾಗೌಟ್ ಆಗಿ ನಾವು ಇನ್ನೊಂದು ಡಿವೈಸಿಂದ ಲಾಗಿನ್ ಆಗೋಣ. Resend OTP. Okay. So ಇವಾಗ ನೋಡ್ಬೋದು, ಬೇರೆ ಡಿವೈಸಲ್ಲಿ ಲಾಗೌಟ್ ಆದಮೇಲೆ ಸೊ ಈ ನಮ್ಮ ಡಿವೈಸಲ್ಲಿ ಲಾಗಿನ್ ಆಗುತ್ತೆ. ಸೊ ಇಲ್ಲಿ ಸೇಮ್ ಏನು ನಾವು ಆನ್ಲೈನ್ ಇದನ್ನು ಮಾಡ್ತೀವಿ ಅಲ್ಲಿ ಸಿಸ್ಟಮಲ್ಲಿ, ಅದೇ ಥರ ಉಮಂಗ್ ಆ್ಯಪಲ್ಲಿ ಕೂಡ ಮಾಡೋದು. ಈ ಉಮಂಗ್ ಆ್ಯಪ್ನ ನೀವು ಸಿಸ್ಟಮಲ್ಲಿ ಕೂಡ ಡೈರೆಕ್ಟಾಗಿ ಹೆಂಗೆ ವೆಬ್ ವಾಟ್ಸಪ್ ಓಪನ್ ಮಾಡ್ತೀವಿ ಆ ಥರ ಓಪನ್ ಮಾಡಿ ಅಲ್ಲಿಂದನೂ ಕೂಡ ನಾವೇನು ಮಾಡ್ಬೋದು, ಕ್ಲೇಮ್ ಮಾಡ್ಬೋದು. ಸೊ ಈಗ ನಾರ್ಮಲ್ ಏನು ಮಾಡ್ತೀವಿ, EPF login ಆದಮೇಲೆ ಅಕೌಂಟ್ ನಂಬರ್ ಹಾಕ್ತೀವಿ ಕ್ಲೇಮ್ ಮಾಡೋದಲ್ಲಿ. ಸೊ ಅಕೌಂಟ್ ನಂಬರ್ ಹಾಕಿ ಏನು ಮಾಡಬೇಕು, ನೆಕ್ಸ್ಟ್ ಏನು ಮಾಡ್ತೀವಿ, ಪ್ರೊಸೀಡ್ ಕೊಡ್ತೀವಲ್ಲ ಅದೇ ಸೇಮ್ ಇದು ಕೂಡ. ಸೊ ತಮ್ಮದು ಅಕೌಂಟ್ ನಂಬರ್ ಹಾಕಿ KYC details first option ಬರೋದು. ಇಲ್ಲೇ ನೋಡ್ಬೋದು ಮೆಂಬರ್ ಡೀಟೇಲ್ಸ್ ಇರುತ್ತೆ, UAN, employer name, father name, DOB, mobile number, ಮೇಲ್ಗಡೆ ರೇಸ್ ಕ್ಲೇಮು, ಕೆಳಗಡೆ KYC details. First ಬಂದು KYC ಡೀಟೇಲ್ಸಲ್ಲಿ ತಮ್ಮ ಬ್ಯಾಂಕ್ ನಂಬರ್ ಹಾಕಿ ನೆಕ್ಸ್ಟ್ ಪ್ರೊಸೆಸ್ ಕ್ಲಿಕ್ ಮಾಡಬೇಕು. ಸೊ ಅದಾದಮೇಲೆ ಸರ್ವಿಸ್ ಡೀಟೇಲ್ಸ್ ಅಂತ ಕೇಳುತ್ತೆ. ತಾವು ಯಾರು ಮೆಂಬರ್ ID, ಇಲ್ಲಿ ಮೆಂಬರ್ ID ಇರುತ್ತೆ. ಸೊ ಯಾರು ಎಂಪ್ಲಾಯರಿಂದ ತಮ್ಮ ಅಮೌಂಟ್ ಯಾವ ಎಂಪ್ಲಾಯರಲ್ಲಿ ಇದೆ ಸೊ ಫರ್ಮಲ್ಲಿ ಆ ಫರ್ಮದ್ದು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಕ್ಲಿಕ್ ಮಾಡಬೇಕು. ಅದಾದಮೇಲೆ ಏನಿದೆ ಡೀಟೇಲ್ಸ್ ಎಂಟರ್ ಮಾಡಬೇಕು, ಲೊಕ್ಯಾಲಿಟಿ ಡೀಟೇಲ್ಸು. ಸೊ ಎಲ್ಲ ಡೀಟೇಲ್ಸ್ ಎಂಟರ್ ಮಾಡಿದ ಮೇಲೆ ಲೊಕ್ಯಾಲಿಟಿದು ನೆಕ್ಸ್ಟು. ಸೊ ಇಲ್ಲಿ ಕ್ಲೇಮ್ ಫಾರ್ಮ್ ಬರುತ್ತೆ, ಇಲ್ಲಿ ನೋಡ್ಬೋದು ತಾವು. Eligible claim types form 31 PF part withdrawal from the member interface. ಅಂದರೆ ಪಾರ್ಟ್ ವಿಡ್ರಾವಲ್, ಇವಾಗ ಫುಲ್ ವಿಡ್ರಾವಲ್ಗೆ ಫಾರ್ಮ್ 19 ಲಾಸ್ಟ್ ವಿಡಿಯೋದಲ್ಲಿ ತಾವು ನೋಡ್ಬೋದು. ಸೊ ಇದನ್ನು ಸೆಲೆಕ್ಟ್ ಮಾಡಿ ಫಾರ್ಮ್ 31. ಸೊ ಇಲ್ಲಿ purpose for which advance is required ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಸೇಮ್ ಏನು ನಾವು ಸಿಸ್ಟಮಿಂದ ಹೇಗೆ ನಾವು EPFO login ಆಗಿ UAN login ಆಗಿ ಮಾಡ್ತೀವಿ ಅದೇ ರೀತಿ ಉಮಂಗ್ ಆ್ಯಪಲ್ಲಿ ಕೂಡ ಇರುತ್ತೆ. ಇಲ್ಲಿ ಇಲ್ನೆಸ್ ಅಂತ ತೊಗೊತೀನಿ, ಅಮೌಂಟು 30,000 ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ಕೂಡ ಸೇಮ್ ಏನಂದರೆ ಅಲ್ಲಿ ಬ್ಯಾಂಕ್ ಪಾಸ್ಬುಕ್ ಹೇಗೆ ಕೇಳುತ್ತೆ ಅದೇ ರೀತಿ ಇಲ್ಲಿ ಕೂಡ ಫೈಲ್ ಅಪ್ಲೋಡ್ ಮಾಡಿ ಅಂತ ಕೇಳುತ್ತೆ. JPG or PDF format ಇರಬೇಕು.
ಅವ್ರು ಅಪ್ಲೋಡ್ ಚೆಕ್ ಲೀಫ್ ಅಂತ ಹೇಳಿರ್ತಾರೆ. ಸೊ ತಮ್ಮದೇನಾದರೂ ಗ್ಯಾಲರಿಯಲ್ಲಿ ಪಾಸ್ಬುಕ್ ಫೋಟೋ ಇತ್ತಂದರೆ ಫೋಟೋ ಅಥವಾ ಚೆಕ್ ಲೀಫ್ ಇದ್ದರೆ ಚೆಕ್ ಲೀಫ್ನ ಕೊಡ್ಬೋದು. ಸೊ ನನ್ನ ಕಡೆ ಪಾಸ್ಬುಕ್ ಫೋಟೋ ಇದೆ, ಫೋಟೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಅದು 500 KB ಒಳಗಿರಬೇಕು. ನೆಕ್ಸ್ಟ್ ಅದಾದಮೇಲೆ ಕೆಳಗಡೆ ಬಂದರೆ ತಾವು ಗೆಟ್ ಆಧಾರ್ OTP ಇರುತ್ತೆ. ಆಧಾರ್ OTP click ಮಾಡಿ. ಸೊ ಆಧಾರ್ಗೆ ಒಂದು OTP ಬರುತ್ತೆ, ಆ OTP ಹಾಕಬೇಕು.
ಆಧಾರ್ ನಂಬರ್ ಹೇಳ್ಬೇಕಾ? Double number. Aadhaar OTP ಹಾಕ್ಬೇಕಾ ಏನು ಇದು?
OTPನ ಎಂಟ್ರ್ ಮಾಡಬೇಕು.
ಹಾಂ, ಹಲೋ.
OTP enter ಮಾಡಿ ಸಬ್ಮಿಟ್ ಕ್ಲಿಕ್ ಮಾಡಬೇಕು. We regret for the inconvenience caused as a facing some technical issues from the department end ಅಂತ ಹೇಳ್ತಾ ಇದೆ. ಜಸ್ಟ್ ಏನು ಮಾಡಿ, ಆ ಥರ ಬರುತ್ತೆ, ಟ್ರೈ ಮಾಡ್ತಾ ಇರಿ. Look likes an invalid OTP. So ಏನು ಮಾಡಿ, ರೀಸೆಂಡ್ OTP click ಮಾಡಿ. ಇನ್ನೊಮ್ಮೆ OTP ಬರುತ್ತೆ, OTPನ ಹಾಕಿ. ಇವಾಗ ಮತ್ತೊಂದು OTP generate ಮಾಡಿ ಅದನ್ನು ಸಬ್ಮಿಟ್ ಕೊಟ್ಟಿದ್ದೀನಿ. ವೇಟ್ ಮಾಡಿ, ಒಂದು 2ರಿಂದ 3 ಸಲ ಟ್ರೈ ಮಾಡ್ತಾಯಿರಿ. ಸಮ್ ಟೈಮ್ ಏನಾಗುತ್ತಂದರೆ ಎರರ್ ಇರುತ್ತೆ, ಆ ಬಗ್ ಸಾಲ್ವ್ ಆಗಿ ತಮಗೇನಂದರೆ ಕ್ಲೇಮ್ ಆಗುತ್ತೆ. ಇಲ್ಲ ಭಾಳ 3 to 4 times ನಾವು ಟ್ರೈ ಮಾಡಿದರೂ ಕೂಡ ಸೇಮ್ ಎರರ್ ಬರ್ತಾಯಿದ್ರೆ ನೆಕ್ಸ್ಟ್ ಟೈಮು ಏನು ಮಾಡಬೇಕು, ಒಂದು 10 ನಿಮಿಷ ಬಿಟ್ಟು ಟ್ರೈ ಮಾಡೋದು. ಇಲ್ಲಿ ನೋಡ್ಬೋದು ತಾವು ಸಕ್ಸಸ್ ಅಂತ ಬಂದಿದೆ. ಸೊ ಏನಾಗಿದೆ, ಕ್ಲೇಮ್ ಇದು ಸಕ್ಸಸ್ ಆಗಿದೆ. So your claim has been submitted successfully, track ID. So ಈ ರೀತಿಯಾಗಿ ನಾವೇನು ಮಾಡೋದು, ಆನ್ಲೈನ್ ಉಮಂಗ್ ಆ್ಯಪ್ ಬಳಸ್ಕೊಂಡು EPFOದಲ್ಲಿ ಅಮೌಂಟ್ನ ಕ್ಲೇಮ್ ಮಾಡ್ಬೋದು. ಧನ್ಯವಾದಗಳು. ಆಮೇಲೆ ಅದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ವೀಡಿಯೋಸ್ನ ಪೂರ್ತಿಯಾಗಿ ನೋಡಿ. ಧನ್ಯವಾದಗಳು.
ನಮ್ಗೆ ಹಾಕ್ರಿ.